ರಚನೆ ಮಾಡಿ ಬರೆಯುವಂಥದ್ದು ಅಷ್ಟು ಈಸಿ ಇರಲಿಲ್ಲ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರದ್ದು ಪ್ರಬುದ್ಧತೆ ಯಾವ ಥರ ಇತ್ತು ಅಂದರೆ, ಅವರು ಒಂದು ದೇಶದ ಸಂವಿಧಾನನ ಓದಿರಲಿಲ್ಲ. ಅವರು 60 ದೇಶದ ಸಂವಿಧಾನನ ಮನದಟ್ಟು ಮಾಡಿಕೊಂಡು ನಮ್ಮ ದೇಶಕ್ಕೆ ಏನು ಮಾಡಿದ್ರೆ ಏನು ಒಳಿತಾಗುತ್ತೆ, ನಮ್ಮ ಜನಕ್ಕೆ ಏನೇನು ಬೇಕು ಅಂತ ಅವರು ಪಠನೆ ಮಾಡಿ ನಮಗೆ ಸಂವಿಧಾನನ ತಂದಂಥ ದಿನ ಇದಾಗಿರ್ತದೆ. ಅವರು ಪಠನೆ ಮಾಡಬೇಕಿದ್ರೆ ಇದು ನಮ್ಮ ಭಾರತದ ಸಂವಿಧಾನ ಲೆಂತಿಯೆಸ್ಟ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ ಇನ್ the world ಅಂತ. ಇಡೀ ಪ್ರಪಂಚದಲ್ಲೇ ದೊಡ್ಡ ಸಂವಿಧಾನ ನಮ್ಮ ಸಂವಿಧಾನ ಮಹತ್ವ ಇರ್ತದೆ. ಅಲ್ಲಿ ನಮ್ಮ ಆರ್ಟಿಕಲ್ಸ್ ಅನುಚ್ಛೇದವನ್ನ ನೋಡೋದಾದ್ರೆ ಸ್ಟಾರ್ಟಿಂಗು 470 ಅನುಚ್ಛೇದವನ್ನ ಕೊಡ್ತಾರೆ. ದಿನದಿಂದ ದಿನಕ್ಕೆ ಹೇಗೆ ನಮಗೆ ಅನುಕೂಲ ಆಗಬೇಕೋ ಅದೇ ಹಂತದಲ್ಲಿ ಎಲ್ಲ ಹಂತದಲ್ಲೂ ಕೂಡ ಅಮೆಂಡ್ಮೆಂಟ್ಸ್ ಅಂತ ಹೇಳಿ ಹೇಳ್ತಿದ್ವಿ. ಸಾಕಷ್ಟು ತಿದ್ದುಪಡಿಗಳಾಗಿದೆ, 100 ಮೇಲೇನೆ ತಿದ್ದುಪಡಿಗಳಾಗಿದೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಜನಗಳಿಗೆ ಸಮಾನತೆ ಕೊಡೋ ರೀತಿಯಲ್ಲಿ ಅವ್ರಿಗೇನು ಡೆವಲಪ್ಮೆಂಟ್ಸ್ ಬೇಕು, ಬೆಳವಣಿಗೆಗಳು ಬೇಕು, ಅದಕ್ಕೆ ಅನುಕೂಲ ತಕ್ಕಂತೆ ಮಾಡ್ತಾ ಹೋಗ್ತಾರೆ. ನೀವು ನಮ್ಮ ಸಂವಿಧಾನವನ್ನು ನೋಡೋದಾದ್ರೆ ನಮ್ಮ ಸಂವಿಧಾನ ಪೀಠಿಕೆ ಏನಿದೆ, ಪ್ರಿಯಾಂಬಲ್ ಅಂತ ಕರಿತೀವಿ, ಅದು ಹೃದಯ ಅಂತ ಹೇಳ್ತೀವಿ. ಆ ಪ್ರಿಯಾಂಬಲ್ ಅಲ್ಲಿ ಪ್ರತಿಯೊಂದನ್ನು ಸೂಕ್ಷ್ಮತೆಯಿಂದ ಎಲ್ಲರಿಗೂ ಏನು ಸಮಾನತೆ ಬೇಕು ಅಂತ ಹೇಳ್ತಾ ಹೋಗ್ತದೆ. ಸೋಷಿಯಲ್ ಸೆಕ್ಯುಲರ್ ಅಂದ್ರೆ ಸಮಾಜವಾದಿ, ಸಾರ್ವಭೌಮತ್ವ, ಬೌದ್ಧ ಸಹೋದರತ್ವ.